NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
ಆತ್ಮೀಯ ಕನ್ನಡದ ಬಂಧುಗಳೇ, ನನ್ನೆಲ್ಲ ಭೋವಿ ಸಮಾಜದ ಕುಲ ಬಾಂಧವರೇ, ಇಂದು ಸಮಸ್ತ ಎಲ್ಲ ಜಿಲ್ಲೆಗಳಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಳ ಮೀಸಲಾತಿ ಯಾವುದೇ ಕಾರಣಕ್ಕೂ ಜಾರಿ ಆಗಬಾರ್ದು. ಒಂದು ವೇಳೆ ಜಾರಿ ಆದರೆ ಸಮಸ್ತ ಸರ್ವತೋಮುಖವಾಗಿ ಜನರ ಅಭಿಪ್ರಾಯದ ಮೇರೆಗೆ, ಜನರ ಆಸೆ ಆಕಾಂಕ್ಷೆಗಳ ಮೇರೆಗೆ ಜಾರಿ ಮಾಡಬೇಕಾಗುತ್ತೆ. ಇಲ್ಲ ಈ ರೀತಿ ನೀವೇನಾದರೂ ರಾಜಕೀಯ ದೊಂಬರಾಟ ಆಡ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡಕ್ಕೆ ಏನಾದ್ರು ಮುಂದಾದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕೈ ಯಾರು ಹಿಡಿಯಲ್ಲ. ನಮ್ಮ ಭೋವಿ ಸಮಾಜ, ನಾಲ್ವಡಿ ಕೃಷ್ಣರಾಜ ಒಡೆಯರು ನಮ್ಮ ಭೋವಿ ಸಮಾಜದ ಮೇಲೆ ಅಷ್ಟೇ ಬಹಳ ಪ್ರಭಾವ ಇದ್ದಂತ ನಾಲ್ವಡಿ ಕೃಷ್ಣರಾಜ ಒಡೆಯರು ಅವರ ಆಶೀರ್ವಾದದಿಂದ, ಅವರ ಅನುಕಂಪದಿಂದ ಭೋವಿ ಸಮಾಜದ ಕೊಡುಗೆ ಕರ್ನಾಟಕ ತುಂಬಲಾರದಷ್ಟಿದೆ. ಭೋವಿ ಸಮಾಜದ ಕೊಡುಗೆ, ಭೋವಿ ಸಮಾಜದ ತ್ಯಾಗಮಯಿಗಳು ಭೋವಿ ಸಮಾಜದವರು. ಭೋವಿ ಸಮಾಜವನ್ನು ಏನಾದರೂ ಕಡೆಗಣಿಸಿದ್ರೆ 30 ಜಿಲ್ಲೆಯಿಂದಲೂ ಸಹ ನಾವು ನೇರ ದಿಟ್ಟ ನಿರಂತರವಾಗಿ ಸರ್ಕಾರದ ವಿರುದ್ಧನೇ ಹೋರಾಟ ಮಾಡಬೇಕಾಗುತ್ತೆ ಅಂತ ಇವತ್ತು ಎಚ್ಚರಿಕೆ ಇದು. ಬೆರಳು ಮನವಿ ಮಾಡಕ್ಕೆ ನಾವು ಇವತ್ತು ಸೇರಿರ್ತಕ್ಕಂಥ ಭೋವಿ ಕುಲ ಬಾಂಧವರು ಸರ್ಕಾರ ಎಚ್ಚೆತ್ಕೊಳ್ಬೇಕಾಗುತ್ತೆ. ಸರ್ಕಾರ ಯಾವುದೇ ಆಗ್ಲಿ ಭೋವಿ ಸಮಾಜವನ್ನ ಯಾವುದೇ ಕಾರಣಕ್ಕೂ ಇವತ್ತು ಕುಡಿತಾ ಇರೋ ನೀರು ನಮ್ಮ ಭೋವಿ ಸಮಾಜದವರು ದುಡಿಮೆ, ನಮ್ಮ ಭೋವಿ ಸಮಾಜದ ತ್ಯಾಗ. ಇವತ್ತು ನಮ್ಮ ಕರ್ನಾಟಕದ ಜನ ನೀರು ಕುಡಿತಾ ಇದ್ದಾರೆ ಅಂದ್ರೆ ಭೋವಿ ಸಮಾಜದ ಕೊಡುಗೆ ಅಪಾರವಾಗಿದೆ. ಇವತ್ತು ಅನ್ನ ತಿಂತಾ ಇದೀವಿ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರು ಭೋವಿ ಸಮಾಜದಿಂದ ಕಟ್ಟಿದಂತ ಕನ್ನಂಬಾಡಿ ಕಟ್ಟೆಯಿಂದ ಇವತ್ತು ನಾವು ಕರ್ನಾಟಕ ಜನ ಅನ್ನ ತಿಂತಾ ಇದೀವಿ. ಇಂಥ ಸಮಾಜವನ್ನ ಏನಾದ್ರು ಕಡೆಗಣಿಸಿದ್ರೆ ನಾವು ಯುವಕರು ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ಭೋವಿ ಸಮಾಜಕ್ಕೆ, ಭೋವಿ ಸಮಾಜಕ್ಕೆ.